ಇದು ಸರ್ಕಾರ ವಿದ್ಯುತ್ ಯೋಜನೆಗಳನ್ನು ಏನು ಮಾಡ್ತಾ ಇದೆ, ಇವೆಲ್ಲವೂ ನಿಜವಾಗ್ಲೂ ವಿದ್ಯುತ್ ಉತ್ಪಾದನೆಗಿಂತ ಹೆಚ್ಚಾಗಿ ಬಹಳ ದುಃಖದಿಂದ ಹೇಳಬೇಕು ಅಂದ್ರೆ ರಾಜಕಾರಣಿಗಳು ಮತ್ತು ಗುತ್ತಿಗೆದಾರರು, ಅಧಿಕಾರಿಗಳ ನಡುವಿನ ಭ್ರಷ್ಟ ಕೂಟದ ವ್ಯವಸ್ಥೆ ಇದು.
ಓಕೆ. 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 ಓಕೆ.
ಇದಕ್ಕೆ ಆಧಾರ ನನ್ನ ಹತ್ರ ಯಾಕಿದೆ ಅಂದ್ರೆ, ಹಿಂದೆ ಶರಾವತಿ ಟೇಲ್ ರೇಸ್ ಅಂತ ಆಗುವಾಗ 1986-87ರಲ್ಲಿ ಎಲ್ಲ ಆವಾಗ ಒಂದು ಸರ್ಕಾರದ ಪ್ರಕಟಣೆ ಇತ್ತು.
ಓಕೆ. ಹಾಂ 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 ಓಕೆ.
KPC ಅವರು ಅಂದ್ರೆ ಆವಾಗ ಯಾವುದೇ ಯೋಜನೆ ಇರಲಿಲ್ಲ.
ಓಕೆ.
KPCಗೆ ಯಾವುದೇ ಯೋಜನೆ ಇಲ್ಲದೆ ಹೋಗೋದಕ್ಕಾಗಿ ಶರಾವತಿ ಟೇಲ್ ರೇಸ್ ತರ್ತಾ ಇದ್ದೀವಿ ಅಂತ.
ಓಕೆ.
ಅಂದ್ರೆ ಆ ಬಿಳೆ ಆನೆ ಆಗ್ತಾ ಇದೆ, ಅದನ್ನು ಸಾಕೋದಕ್ಕೆ.
ಓಕೆ.
ಈಗ ಏನಾಗಿದೆ, ಇದರಲ್ಲಿ ಕೋರ್ಟಿಗೆಲ್ಲ ಹೋಗಿದ್ವಿ ನಾವು ಶರಾವತಿ ಟೇಲ್ ರೇಸ್ನಲ್ಲಿ.
ಓಕೆ.
ಆ ಸಂದರ್ಭದಲ್ಲಿ ಇವರು ಅಲ್ಲಿ ಕೋರ್ಟ್ನಲ್ಲಿ ಹೇಳಿದ್ರು ಶರಾವತಿಯಲ್ಲಿ ಇನ್ನು ಮುಂದೆ ಯೋಜನೆಗಳು ಇರೋದಿಲ್ಲ ಅಂತ.
ಓಕೆ. ಯಾವಾಗ ಅದು ಸರ್ ಅದು?
ಪುನಃ KPC ಅವರು ಹೇಳಿದ್ದು ಕೋರ್ಟ್ನಲ್ಲಿ.
ಹಾ, ಅದು ಎಷ್ಟು ದಿನ ಹಿಂದೆ ಅದು?
ಅದು 40 ವರ್ಷದ ಹಿಂದೆ. ಆವಾಗ ಟೈಲ್ ರೇಸ್ ಆಗ್ಬೇಕಾದ್ರೆ 87-88ರಲ್ಲಿ ಕರ್ನಾಟಕ ಹೈಕೋರ್ಟ್ ನಲ್ಲಿ ಕೇಸ್ ನಡೀತಾ ಇತ್ತು.
ಓಕೆ ಓಕೆ. Okay okay okay.
ಆವಾಗ ನಂತರ ಏನ್ ಮಾಡಿದ್ರಂದ್ರೆ ಅದರಲ್ಲಿ ಸಾಕಷ್ಟು ಡಿಫೆಕ್ಟ್ಗಳಿದ್ವು. ಅಂದ್ರೆ ಸರಿಯಾಗಿ ಪರಿಸರದ ಪರಿಣಾಮ ಅಧ್ಯಯನ ಮಾಡಿರ್ಲಿಲ್ಲ. ನಂತರ ಡೌನ್ ಸ್ಟ್ರೀಮ್ ಎಫೆಕ್ಟ್ ಅನ್ನ ಎಂದೂ ಅಧ್ಯಯನ ಮಾಡಿಲ್ಲ ಇವರು.
ಓಕೆ ಓಕೆ.
ದೊಡ್ಡದು ಅಂದ್ರೆ ಅವರಿಗೆ KPC ಅವರು ಇಷ್ಟೊಂದು ಯೋಜನೆಗಳು ಎಲ್ಲೆಲ್ಲೋ ಮಾಡಿದ್ದಾರೆ ನದಿಗಳಲ್ಲಿ. ಒಂದು ಆಣೆಕಟ್ಟೆ ಕಟ್ಟಿದ್ರೆ ಅದರ ಮುಂದೆ ಏನಾಗ್ತದೆ ಅಂದ್ರೆ ಆ ನದಿ ಮುಂದೆ ಹರಿದು ಹೋಗ್ಬೇಕಲ್ಲ ಅದು.
Okay okay okay.
ಅದರ ಮೇಲೆ ಏನು ಪರಿಣಾಮ ಆಗ್ತದೆ, ಜನಜೀವನದ ಮೇಲೆ ಏನಾಗ್ತದೆ, ಇದರ ಕುರಿತಾಗಿ ವಿಸ್ತೃತ ಅಧ್ಯಯನ ಮಾಡೋದೇ ಇಲ್ಲ ಅವರು.
Okay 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 okay.
ಆ ಅಧ್ಯಯನ ಅವತ್ತು ಕೇಳಿದ್ವಿ.
ಓಕೆ.
ಯಾಕೆಂದ್ರೆ ಶರಾವತಿ 30 ಕಿಲೋಮೀಟರ್ಗಳಷ್ಟು ದೂರ ಗೇರ್ಸಪ್ಪದಿಂದ ಹೊನ್ನಾವರದವರೆಗೆ ಪ್ಲೇನ್ ಆಗಿ, ಅಂದ್ರೆ ಸಾರಿಗೆಗೆ ಯೋಗ್ಯವಾಗಿದೆ, ಜಲ ಸಾರಿಗೆಗೆ ಯೋಗ್ಯವಾದದ್ದು ಅದು.
ಓಕೆ. ಹಾ ಹಾ, ಸ್ಮೂತ್ ಆಗಿದೆ.
ಹೌದು, ಅಂದ್ರೆ ಲೆವೆಲ್ ಅದು.
Okay okay okay.
ಆ ಲೆವೆಲ್ ನಲ್ಲಿ ಏನಾಗ್ತದೆ ಅಂದ್ರೆ, ಈಗ ನೀವು ಬೇರೆ ಕಡೆ ಕೂಡ ನೋಡ್ಬೋದು, ಉತ್ತರ ಕನ್ನಡದ ಬಹಳಷ್ಟು ನದಿಗಳು ಸಮುದ್ರಕ್ಕೆ ಸೇರುವಾಗ ಅಲ್ಲಿಂದ ಎಲ್ಲಿವರೆಗೆ ಲೆವೆಲ್ ಇದೆಯೋ, ಕಾಳಿ, ಬೇಡ್ತಿ, ಗಂಗಾವಳಿ ಎಲ್ಲದರಲ್ಲೂ ಸಮುದ್ರದ ಭರತ ಇಳಿಕೆಗಳ ಪರಿಣಾಮವನ್ನು ನಾವು ನದಿಯ ಮೇಲೆ ಕಾಣ್ತೇವೆ.
ಹೌದು, ಅಪ್ ಅಂಡ್ ಡೌನ್ಸ್ ಆಗ್ತಾ ಇರುತ್ತೆ. ಹೌದು,
ಆಗ್ತಾ ಇರುತ್ತೆ.
ಹೌದು.
ಆ ನದಿಯಲ್ಲಿ ಆಗುವಾಗ ನದಿಯ ವೇಗ ಮತ್ತು ನೀರಿನ ಪ್ರಮಾಣ ಕಡಿಮೆ ಆದಾಗ ಉಪ್ಪು ನೀರು ತನ್ನಿಂದ ತಾನೇ ನುಗ್ಗು ಬರ್ತದೆ. ಇದು ಸಹಜ ಸೈನ್ಸ್, ಇದು.
ಹೌದು, ಪ್ರಕೃತಿ ನಿಯಮ.
ಪ್ರಕೃತಿ ನಿಯಮ.
ಹೌದು.
ಇವ್ರ ಹತ್ರ ನಾವು ಪ್ರಶ್ನೆ ಕೇಳಿದ್ದ ಅವತ್ತು 87-88ರಲ್ಲಿ. ಅವಾಗ ವಿದ್ಯುತ್ ಮಂತ್ರಿ JH Patel ಇದ್ರು, ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆ ಅವರಿದ್ರು. ಎಲ್ರಿಗೂ ಈ ಪ್ರಶ್ನೆಯನ್ನು ಕೇಳಿದ್ದೀವಿ, ಇದರ ಬಗ್ಗೆ ನೀವು ಅಧ್ಯಯನ ಮಾಡಿದ್ದೀರೋ, ಯಾವ ಪ್ರಮಾಣದ ನೀರಿದ್ರೆ ಮಾತ್ರ ಇದು ತಡೆ ಆಗ್ತದೆ. ಉಪ್ಪು ನೀರಿನ ಅದಕ್ಕೆ ಬ್ರ್ಯಾಕಿಶ್ ವಾಟರ್ ಬ್ಯಾಂಡ್ ಅಂತಾರೆ. ಅಂದ್ರೆ ಎಷ್ಟೋ ದೂರದವರೆಗೆ ಬರ್ತದೆ, ಅದಕ್ಕೂ ಮುಂದೆ ಬರೋದಿಲ್ಲ. ಈ ನದಿಯ ನೀರು ಅದನ್ನ ತಡೀತದೆ.
ಓಕೆ.
ಅದಕ್ಕೆ ಯಾವ ಪ್ರಮಾಣ ಮತ್ತು ಎಷ್ಟು ಒತ್ತಡ ಇರಬೇಕು
ಓಕೆ.
ಅದನ್ನ ಅಧ್ಯಯನ ಮಾಡಿ ನೀವು ಮಾಡುವ ಅಣೆಕಟ್ಟೆಯಿಂದ ಇದು ನಿಲ್ಲುತ್ತದೆಯೋ.
ಓಕೆ.
ಈಗ ಅದನ್ನ ನಾವು ಹೇಳಿದಾಗ ಬರೋದಿಲ್ಲ, ಇದು ಕಾಮನ್ ಆಗಿ ಅವ್ರದ್ದು ಬರೋದಿಲ್ಲ ಅಂತ ಅಧ್ಯಯನ ಮಾಡದೇನೆ ಏನು ತೊಂದರೆ ಆಗೋದಿಲ್ಲ, ಯಾರೂ ಮುಳುಗೋದಿಲ್ಲ.
ಹ್ಮ್ ಹ್ಮ್.
ಇವ್ರ ಲೆಕ್ಕ ಯಾರೋ ಒಂದು 10 ಮನೆಗಳೋ 50 ಮನೆಗಳೋ ಅಥವಾ ನೂರಾರು ಮನೆಗಳೋ ಒಂದು ಅದನ್ನ ಮುಳುಗಡೆ ಆಗ್ತದೆ ಅಥವಾ ಅವರಿಗೆ ಜಾಗ ಬಿಟ್ಟು ಕೊಡ್ಬೇಕಾಗ್ತದೆ ಅಂದ್ರೆ ಮಾತ್ರ ಹಾನಿಕಾರಕ.
ಹೌದೌದು.
ಪರೋಕ್ಷವಾಗಿ ಆಗುವಂತಹದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ. ಈಗ ಪಂಪ್ಡ್ ಸ್ಟೋರೇಜಿಗೆ ಬಂದ್ರೆ ಇವರು ಬರುವ ನೀರನ್ನ ವಾಪಸ್ ತಗೊಂಡು ಹೋಗ್ತಾರೆ ಮೇಲೆ, ವಾಪಸ್ ತಗೊಂಡೋಗಿ ಸರ್ಕ್ಯುಲೇಟ್ ಆಗ್ತದೆ ಅವ್ರ ಲೆಕ್ಕದಲ್ಲಿ.
ಓಕೆ ಓಕೆ. ಹಾಂ ಹಾಂ. ಹೌದು ಹೌದು, ಮೇಲ್ಗಡೆ. ಹೌದು ಹೌದೌದು
ಆಯ್ತಪ್ಪ, ಸರ್ಕ್ಯುಲೇಟ್ ಆಗ್ಲಿಕ್ಕೆ ವಿದ್ಯುತ್ ಬೇಕು, ಅದನ್ನ ಮೇಲೆ ವಾಪಸ್ ತಗೊಂಡು ಹೋಗ್ಲಿಕ್ಕೆ ಎಷ್ಟು ವಿದ್ಯುತ್ ಖರ್ಚಾಗ್ತದೆ, ನೀವೆಷ್ಟು ಮಾಡ್ತೀರಿ, ಅದು ಒನ್ ಸೈಡ್ ಟೆಕ್ನಿಕಲ್ ಪ್ರಶ್ನೆ.
ಹೌದು ಹೌದು.
ಈಗ ನಾನು ಕೇಳ್ತಾ ಇರೋದು ಜನಸಾಮಾನ್ಯರ ಒಬ್ಬ ಆ ಭಾಗದ ನಾಗರಿಕನಾಗಿ, ನದಿ ದಂಡೆಯ ವಾಸಿಯಾಗಿ ನಾನು ಕೇಳುವ ಪ್ರಶ್ನೆ, ಶರಾವತಿ ಟೇಲ್ ರೇಸ್ ಮಾಡಿದ ಮೇಲೆ ಕಳೆದ 38-35 ವರ್ಷಗಳಲ್ಲಿ ಎಷ್ಟು ಹೂಳು ತುಂಬಿದೆ ಅಂದ್ರೆ ನದಿಯಲ್ಲಿ.
ಓಕೆ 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 ಓಕೆ. ಹಾಂ ಹಾಂ.
ಮೊದಲು ನಾವು ಪೆಪ್ಪರ್ ಕ್ವೀನ್ ಅಥವಾ ಕಾಳು ಮೆಣಸಿನ ರಾಣಿಯ ಕಾಲದಲ್ಲಿ ಮಚ್ಚುವೆಗಳು, ಇವತ್ತಿನ ದೊಡ್ಡ ಹಡಗಲ್ಲ ಅದು, ಚಿಕ್ಕ ಹಡಗುಗಳು ಗೇರ್ಸಪ್ಪಾದವರೆಗೆ ಇದ್ವು.
ಹೌದು. ಹ್ಮ್. ಹೌದು. ಹ್ಮ್.
ಅರ್ಥ ನದಿ ಅಷ್ಟು ಆಳವಾಗಿತ್ತು.
Okay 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 okay.
ಆಮೇಲೆ
ಅರಬ್ಬಿ ಸಮುದ್ರದಿಂದ ಅಲ್ಲಿ ತನಕ ಗೇರ್ಸೊಪ್ಪ ತನಕ ಬರ್ತಿತ್ತು.
ಅಲ್ಲಿ ತನಕ ಬರ್ತಿತ್ತು. ಗೇರ್ಸೊಪ್ಪ ದೊಡ್ಡ ಬಂದರಾಗಿತ್ತು ಆವಾಗ.
Okay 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 okay.
ಅಲ್ಲಿಂದನೇ ಕಾಳು ಮೆಣಸು ರಫ್ತಾಗ್ತಾ ಇದ್ದಿದ್ದು. ಇದು 16ನೇ ಶತಮಾನ.
ಓ. ಹಾಂ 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 ಹಾಂ.
ಅದು ಅಷ್ಟು ದೂರ ಹೋಗೋದು ಬೇಡ. 20ನೇ ಶತಮಾನದಲ್ಲಿ ಅಂದ್ರೆ ಸಾಮಾನ್ಯ 1950ರ ಸುಮಾರಿಗೆ, ನನಗೆ ಕರೆಕ್ಟ್ ಆಗಿ ಇಸ್ವಿ ನೆನಪಾಗ್ತಾ ಇಲ್ಲ, 50ರ ಸುಮಾರಿಗೆ ಲಾಂಚ್ ಸರ್ವೀಸ್ ಅಂತ ಇತ್ತು.
ಹಾಂ. ಓಕೆ. ಹಾಂ ಹಾಂ. ಓಕೆ. ಹ್ಮ್ ಹ್ಮ್.
ಅಂದ್ರೆ ಅದು ಒಂದೇ ಜಲ ಸಾರಿಗೆ ಇದ್ದಿದ್ದು.
ಓಕೆ.
ಶರಾವತಿ ದಂಡೆಯ ಎರಡೂ ದಂಡೆಯ ಜನರಿಗೆ ಲಾಂಚ್ ಅಂತ ಆಗ ದೊಡ್ಡ ದೊಡ್ಡ 200ರಿಂದ 300 ಜನ ಕುಳಿತುಕೊಳ್ಳು ಪ್ರಯಾಣಿಸಬಹುದಾದಂತ ಒಂದು ದೊಡ್ಡ ಇದು.
ಹೌದು. ಹ್ಮ್ ಹ್ಮ್ ಹ್ಮ್.
ಅದರಲ್ಲಿ 50ರ ದಶಕದಿಂದ 2000 ಎಷ್ಟರವರೆಗೂ ನಡೆದಿದೆ ಅದು.
ಹೌದೌದು. ಹ್ಮ್ ಹ್ಮ್ ಹ್ಮ್.
ಆವಾಗ ಅಂದ್ರೆ ಅಲ್ಲಿ ರೋಡ್ಸ್ ಆಗಿದ್ದೇ 71ರಲ್ಲಿ, ಬೆಂಗಳೂರು ಹೊನ್ನಾವರ ರಸ್ತೆ.
ಓಕೆ ಓಕೆ. ಅಲ್ಲಿ ತನಕ ಅದು ಲಾಂಚ್ ಇತ್ತು, ಅದು ಆಳವಾಗಿತ್ತು ನದಿ ಅಂತ.
ನದಿ ಆಳವಾಗಿತ್ತು ಆವಾಗ 60ರ ದಶಕದಲ್ಲಿ, 70ರ ದಶಕದಲ್ಲಿ. ಯಾಕೆಂದ್ರೆ ಆವಾಗ ಅದು ಒಂದೇ ಇದ್ದಿದ್ದು.
ಓಕೆ, ಬ್ರಿಡ್ಜ್ ಇರಲಿಲ್ಲ.
71ರ ದಶಕದಲ್ಲಿ ಕೂಡ ಈಚೆ ಅಂದ್ರೆ ಅದು
ಓಕೆ.
ನಮ್ಮ ಎಡದಂಡೆಗೆ, ಅಂದ್ರೆ
ಓ ಹ್ಞೂ ಹ್ಞೂ.
ಒಂದು ದಂಡೆಯಲ್ಲಿ ಬೆಂಗಳೂರು ಹೊನ್ನಾವರ ರೋಡ್ ಆಯ್ತು, ಮತ್ತೊಂದು ದಂಡೆಗೆ ಆಗಿರ್ಲಿಲ್ಲ, ರೋಡ್ ಆಗಿರ್ಲಿಲ್ಲ ಅವಾಗಿನ್ನು.
ಓಕೆ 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 ಓಕೆ. ಹ್ಞೂ ಹ್ಞೂ.
ಅವಾಗ ಲಾಂಚೇ ಗತಿ.
ಓಕೆ ಓಕೆ ಓಕೆ
ಕೊನೆಗೆ ಹೂಳು ತುಂಬುತ್ತಾ ತುಂಬುತ್ತಾ ಲಾಂಚಿಗೆ ಓಡಾಡಕ್ಕಾಗದೇನೆ ಅದ್ರ ಅಷ್ಟು ನೀರಿರ್ತಿರ್ಲಿಲ್ಲ.
ಓಕೆ. ಹೌದೌದು. ಹ್ಞೂ.
ಆ ಸಂದರ್ಭದಲ್ಲಿ ಏನಾಯ್ತು ಅಂದ್ರೆ ಲಾಂಚ್ ಸರ್ವಿಸ್ ರದ್ದುಪಡಿಸಿದ್ರು ಅವರು, ಓಡಾಡಕ್ಕಾಗೋದಿಲ್ಲ ಅಂತ.
ಓಕೆ okay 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 ಓಕೆ.
ನಂತರ ಡಿಂಗಿ ಅಂತ ಸ್ವಲ್ಪ ದೊಡ್ಡ ದೊಡ್ಡದು ದೊಡ್ಡ ದೋಣಿಗಳು ಜನರನ್ನ ಮತ್ತು ಸಾಮಾನು ಇದಕ್ಕೆ ಸರಕು ಸಾಗಣೆಗೆ ಬಹಳ ಸುಲಭ ಆಗ್ತಾ ಇತ್ತು.
ಹೌದು, ಒಂದು ಮೋಟರ್ ಬೋಟ್. ಹಾಂ. ಓಕೆ ಓಕೆ. ಬೈ ಹಾಂ, ಚಿಕ್ಕ ಪುಟ್ಟ ಬೈಕು ಜನರ ಸೇವೆಗೆ.
ಎಲ್ಲ ಜನ ಬೈಕುಗಳು ಹೊನ್ನಾವರದಿಂದ ಏನೋ ಸಾಮಾನುಗಳು ಹೋಗ್ಬೇಕು, ಆ ಹೊಳೆ ನದಿ ದಂಡೆಯವರಿಗೆ ಬಹಳ ಸುಲಭ ಆಗ್ತಿತ್ತು ಅದು.
ಹೌದು ಹೌದು ಹೌದು. ಹಾಂ, ಡಿಂಗಿ.
ಒಳಗಡೆ ಇರುವವರಿಗೆ, ನದಿ ದಂಡೆಯಿಂದ ದೂರ ಇರುವವರಿಗೆ ರೋಡ್ ಇದ್ರು ಕೂಡ ಆ ನದಿ ದಂಡೆಯವರಿಗೆ ಅದೇ ಆಗ್ತಿತ್ತು.
ಹೌದು. ಓಕೆ
ಅದು ಕೂಡ ನೀರು ಹೂಳು ತುಂಬಿಕೊಂಡು ಇದಾಗಿದೆ. ಇವತ್ತು ಶರಾವತಿ ನದಿಗೆ ಹಲವಾರು ಕಡೆಯಲ್ಲಿ ತೀವ್ರ ಇಳಿತ ಇದ್ದಾಗ
ಓಕೆ.
ಪುಟ್ಟ ಪುಟ್ಟ ದೋಣಿಗಳು ಆಗೋದಿಲ್ಲ ಅಲ್ಲಿ, ಅಷ್ಟು ಹೂಳು ತುಂಬಿಕೊಂಡಿದೆ, ಹೂಳು ತುಂಬಿಕೊಂಡಿದೆ.
ಅಷ್ಟು ಅಷ್ಟು ಹೂಳು ತುಂಬಿಕೊಂಡಿದೆ. Okay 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 okay
ಇದಕ್ಕೆ ಕಾರಣ ಮೇಲಿನಿಂದ ಏನೊಂದು ಫೋರ್ಸ್ ಅಲ್ಲಿ ಬರ್ತಿತ್ತು ನೀರು, ಅದನ್ನ ಈ ಶರಾವತಿ ಟೇಲ್ ರೇಸ್ ಆದ್ಮೇಲೆ ಅಡ್ಡ ಕಟ್ಟೋದ್ರಿಂದ ಅದರ ಸ್ಪೀಡ್ ಕಟ್ ಆಗೋಯ್ತು ಅಲ್ಲಿ.
ಓಕೆ okay okay okay. ಹಾಂ, ನೈಸರ್ಗಿಕವಾಗಿ ಬರ್ಬೇಕಂತ ಸ್ಪೀಡ್ ಇಲ್ಲ.
ಆ ಹೂಳು ಮುಂದೆ ಹೋಗೋದಿಲ್ಲ.
ಹ್ಞೂ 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 ಹ್ಞೂ.
ಹೌದು, ಆ ಹೂಳು ಮುಂದೆ ಹೋಗೋದಿಲ್ಲ.
ಓಕೆ.
ಹೂಳು ಅಂದ್ರೆ ಬರೀ ಮಣ್ಣಷ್ಟೇ ಅಲ್ಲ, ಅದರಲ್ಲಿ ಅರಣ್ಯದಿಂದ ತೊಳ್ಕೊಬಂದು ಎಷ್ಟೋ ಪೋಷಕಾಂಶಗಳೆಲ್ಲ ಇದ್ದು ಅದು ಅರಬ್ಬಿ ಸಮುದ್ರ ಸೇರಿದಾಗ ಅಲ್ಲಿಯ ಮೀನಿನ ಸಂತತಿಗೆ ಆಹಾರ ಇತ್ತು ಅದರಲ್ಲಿ.
ಹೌದು ಹೌದು. Okay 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 okay
ಇದ್ರ ಬಗ್ಗೆ ಅಧ್ಯಯನ ಮಾಡೋದಿಲ್ಲ ಅವರು, ಏನು ಪರಿಣಾಮ ಆಗ್ತಾ ಇದೆ ಇದೆಲ್ಲ. ಇದ್ರ ಚೈನ್ ಅಂದ್ರೆ ಒಂದು ಪ್ರಕೃತಿಯ ಸರಪಳಿ ಇದು.
okay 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 okay
ಆ ಸರಪಳಿ ತುಂಡರಿಸಿದಾಗ ಏನಾಗ್ತದೆ ಅಂತ ಅಧ್ಯಯನ ಮಾಡೇ ಇಲ್ಲ ಅವರು.
okay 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 okay.
ಈಗ ಇದ್ದ ನೀರನ್ನು ತಗೊಂಡೋದ್ರೆ
ವಾಪಸ್ ಹೋಗಿ ಮತ್ತೆ ವಾಪಸ್ ಬಿಡುದು, ಅದೇ ಅಲ್ಲೇ ಸರ್ಕ್ಯುಲೇಟ್ ಆಗ್ತಾ ಇರ್ತದೆ.
ಅಲ್ಲ, ಅದನ್ನೇ ಟರ್ನ್ ಓವರ್ ಮಾಡ್ತಾ ಇರ್ತಾರೆ. ಹಾಗಿದ್ರೆ ನದಿಗೆ ನೀರು ಎಲ್ಲಿಂದ ಬರ್ತದೆ?
ಹೌದು ಹೌದು ಹೌದು.
ಈಗಾಗಲೇ ಹೂಳು ತುಂಬಿದೆ. ಅವಾಗ ಏನಾಗ್ತದೆ, ನದಿಗೆ ಸಮುದ್ರದ ನೀರು ಅಲ್ಲಿವರೆಗೆ, ಅಂದ್ರೆ ಗೇರ್ಸಪ್ಪವರೆಗೂ ಉಪ್ಪು ನೀರು
ಓಕೆ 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 ಓಕೆ. ಹಾಂ, ಅಲ್ಲೇ ತನಕ ಉಪ್ಪು ನೀರು ಬರುತ್ತೆ. ಹೌದು.
ಬರುತ್ತೆ. ಅಂದ್ರೆ ಯಾಕೆಂದ್ರೆ ಭರತ ಗೇರ್ಸಪ್ಪವರೆಗೂ ಬರ್ತದೆ. ಭರತದ ನೀರು ಎಲ್ಲಿವರೆಗೆ ಬರ್ತದೋ ಅಲ್ಲಿವರೆಗೆ ಗೇರ್ಸಪ್ಪಕ್ಕಿಂತ ಮುಂದೆ ಏನಿದೆ
ಹಾಂ ಹಾಂ ಹಾಂ. ಓಕೆ. ಇದು ಅರಬ್ಬಿ ಸಮುದ್ರದಿಂದ ಗೇರುಸೊಪ್ಪಕ್ಕೆ ಎಷ್ಟು ದೂರ ಕಿಲೋಮೀಟರ್ ಆಗುತ್ತೆ ಇದು?
31 ಕಿಲೋಮೀಟರ್.
ಓ, ಅಲ್ಲೇ ತನಕ ಬರುತ್ತೆ ಅದು.
ಹೌದು, ನದಿಯಲ್ಲಿ 31 ಕಿಲೋಮೀಟರ್. ಅದಕ್ಕೂ ಮುಂದೆ ಏನಿದೆ ಅಂದ್ರೆ ಸ್ವಲ್ಪ ದೂರ ಹೋದ ಕೂಡಲೇ ನದಿ ಇದು ಏರ್ನಲ್ಲಿ ಹೋಗ್ತದೆ, ಅಂದ್ರೆ ಮೇಲಿನಿಂದ ಇಳಿದು ಬರ್ತದೆ ನದಿ.
ಓಕೆ ಓಕೆ ಓಕೆ. ಹಾಂ ಹಾಂ ಹಾಂ. Okay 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 okay. ಹಾಂ.
ಅಲ್ಲಿ ಈ ದೋಣಿಗೋ ಅಥವಾ ಇದಕ್ಕೋ ಅವಕಾಶ ಆಗೋದಿಲ್ಲ.
ಓಕೆ. ಹ್ಞೂ. ಸರ್, ಈಗ ನೀವು ನಿನ್ನೆ ಇದರಲ್ಲಿ ಅದು ನೀವು ಗೇರುಸೊಪ್ಪದಲ್ಲಿ ಪ್ರೊಟೆಸ್ಟ್ ಎಲ್ಲ ಮಾಡಿದ್ರೆ ನಿಮ್ಗೆ ಗೊತ್ತಿದೆ ಅನ್ಸುತ್ತೆ.
ಹೌದು.
ಅದರಿಂದ ಏನು ಅಂದ್ರೆ ಅದು ಸರ್ಕಾರಕ್ಕೆ ಮುಟ್ಟತ್ತಾ ಅಂತ ಅದೇನಾದ್ರು ಅಂದ್ರೆ ನೀವು ಯಾವ ತರದ ಮನವಿಯನ್ನು ಕೊಟ್ಟಿದ್ರಿ?
ಮನವಿ ಕೊಟ್ಟಿದ್ದಂದ್ರೆ ಅಲ್ಲಿ ಸಾವಿರಾರು ಜನ ಸೇರಿದ್ರು, ಎಲ್ರು ಬೇಡ ನಮ್ದು ವಿರೋಧ ಇದೆ ಅಂತ ಬರ್ಕೊಟ್ಟಿದ್ದಾರೆ.
ಓಕೆ ಓಕೆ
ಆದ್ರೆ ಏನೇ ಬರ್ಕೊಟ್ರು ಈಗ ನಮ್ಮ ಮೇಲ್ನೋಟಕ್ಕೆ ಇಷ್ಟೆಲ್ಲ ಸಾವಿರಾರು ಜನ ಸೇರಿದ್ರು ಬರ್ಕೊಟ್ರು, ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸ್ತದೆ ಅಂತ ನಮ್ಮ ಭ್ರಮೆಯಲ್ಲಿ ನಾವಿರ್ತೇವೆ.
ಓಕೆ ಓಕೆ ಅಂದ್ಕೊಳ್ಳುವ. ಹಾ, ಹೌದು ಹೌದು ಹೌದು.
ಸರ್ಕಾರ ಯಾವ ರೀತಿ ಜನತೆಗೆ ಮೋಸ ಮಾಡ್ತದೆ ಅನ್ನೋದಕ್ಕೆ ಪುನಃ ನಾನು ಶರಾವತಿ ಟೇಲ್ ರೇಸ್ ಯೋಜನೆಗೆ ಹೋಗ್ತೇನೆ.
ಸರ್ ಶರಾವತಿ ಟೇಲ್ ರಿಟರ್ನ್ ಅಂದ್ರೆ ಏನು ಸರ್ ಯೋಜನೆ ಅದು?
ಶರಾವತಿ ಟೇಲ್ ರೇಸ್ ಅಂದ್ರೆ ನೀವು ಜೋಗ್ ಫಾಲ್ಸ್ ನೋಡಿದಿರಲ್ಲ,
Okay okay okay
Jog ಫಾಲ್ಸ್ಗಿಂತ ಅಲ್ಲಿ ಕೆಳಗಡೆ ಇದಿದೆ, ಮಹಾತ್ಮ ಗಾಂಧಿ ಎಲೆಕ್ಟ್ರಿಕ್ ಸ್ಟೇಷನ್ ಇದೆ.
ಓಕೆ ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ನೀರು ಹರಿದು ಬಂದು ಶರಾವತಿ ಮುಂದೆ ಅಂದ್ರೆ ಆ ಗುಡ್ಡಗಳ ಕೊರಕಲಿನಲ್ಲಿ ಹೀಗೆ ಇಳಿತಾ ಬಂದು ಗೇರ್ಸೊಪ್ಪದ ಹತ್ರ ಬಂದು ಅದು ಮುಂದೆ ಜನವಸತಿಯ ಪ್ರದೇಶವಾಗಿದೆ ಅದು.
ಓಕೆ
ಇವ್ರೇನ್ ಮಾಡಿದ್ರು, ಅಲ್ಲಿಂದ ಒಂದು 6-7 ಕಿಲೋಮೀಟರ್ ದೂರ, ಅಂದ್ರೆ ಜೋಗಕ್ಕಿಂತ 6-7 ಕಿಲೋಮೀಟರ್ ದೂರ ಒಂದು ಅಣೆಕಟ್ಟು ಕಟ್ಟಿ ಶರಾವತಿ ಟೇಲ್ ರೇಸ್ ಅಂತ ಮಾಡಿ ಅದಕ್ಕೆ ಅಲ್ಲಿ ವಿದ್ಯುತ್ ಉತ್ಪಾದನೆಯನ್ನ ಪ್ರಾರಂಭಿಸಿ ಆ ಯೋಜನೆಯನ್ನ 87ರಲ್ಲಿ ತಂದ್ರು.
ಓಕೆ ಹ್ಞೂ ಹ್ಞೂ ಓಕೆ ಉತ್ಪಾದನೆ ಮಾಡುವಂಥದ್ದು. ಓಕೆ ಓಕೆ ಹ್ಞೂ ಹ್ಞೂ ಓಕೆ ಓಕೆ
ಅದರಲ್ಲಿ ಟೆಕ್ನಿಕಲ್ ಬಹಳ ಮಿಸ್ಟೇಕ್ಗಳಿದ್ದು.
ಓಕೆ ಓಕೆ
ಆ ಯೋಜನೆ ಬಂದ ಮೇಲೆ ಮತ್ತಿಷ್ಟು ಅನಾಹುತ ಆಗುತ್ತೆ ಶರಾವತಿಗೆ.
okay ಓಕೆ ಓಕೆ ಇದು ಮತ್ತೊಂದು ಭಾಗ ಇದು. ಹ್ಞೂ ಹ್ಞೂ
ಅದನ್ನು ನಾವು ವಿರೋಧಿಸ್ತೀವಿ. ನಾನು ಸರ್ಕಾರ ಹೇಗೆ ಜನಕ್ಕೆ ಮೋಸ ಮಾಡ್ತದೆ ಅನ್ನೋದಕ್ಕೆ ನಾವು ಈ ಯೋಜನೆಯ ವಿರುದ್ಧ ಸಾಕಷ್ಟು ಟೆಕ್ನಿಕಲ್ ಅಂಶಗಳನ್ನ ಎತ್ತಿ ತೋರಿಸಿ, ಆಮೇಲೆ ಕೋರ್ಟಿಗೆ ಹೋಗಿ high court, Karnataka high court stay ಕೊಡ್ತು.
ಮತ್ತೆ ಹ್ಞೂ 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 ಹ್ಞೂ
ಆಮೇಲೆ ಸುಪ್ರೀಂ ಕೋರ್ಟಿಗೆ ಹೋಯ್ತು ಕೇಸು.
ಹ್ಞೂ ಹ್ಞೂ ಹ್ಞೂ
ಸುಪ್ರೀಂ ಕೋರ್ಟ್ನಲ್ಲಿ ನಮ್ಮ ಹತ್ರ ಹೋರಾಡುವ ಸಾಮರ್ಥ್ಯ ಇರಲಿಲ್ಲ.
ಓಕೆ ಓಕೆ
ಹೀಗಾಗಿ ಅದು ನಮ್ಮ ಕೇಸನ್ನ ನಮಗೆ ಪ್ರೆಸೆಂಟ್ ಮಾಡ್ಲಿಕ್ಕಾಗಲಿಲ್ಲ. ಆದ್ರೆ ಸರ್ಕಾರ ಏನ್ ಮಾಡ್ತಂದ್ರೆ ಇದನ್ನ ಹೆಸರನ್ನೇ ಬದಲು ಮಾಡಿಬಿಟ್ರು.
ಓಕೆ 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 ಹ್ಞೂ ಹ್ಞೂ ಹ್ಞೂ
ಮತ್ತೆ ಇವರು ಇದು ಮಾಡ್ತಾರೆ ಅಂತ ಶರಾವತಿ ಟೇಲ್ ರೇಸ್ ತೆಗೆದು ಗೇರುಸೊಪ್ಪ ವಿದ್ಯುತ್ ಯೋಜನೆ ಅಂತ.
Okay okay okay
so ನಮ್ಮ ಅಬ್ಜೆಕ್ಷನ್ ಏನಿತ್ತು ಅದು ಎಲ್ಲವುದು ಒಂದು ಸೈಡ್ ಲೈನ್ ಆಗೋಯ್ತಲ್ಲ, ಹೆಸರೇ ಬೇರೆ,
ಹೌದೌದು, ಬೇರೆ ಥರನೇ ಪ್ರಾಜೆಕ್ಟ್ ಎಲ್ಲ ಇದಾಯ್ತು. ಹ್ಞೂ
ಪ್ರಾಜೆಕ್ಟೇ ಬೇರೆ ಅಂತ ಇದ್ದದ್ದೇನೆ ಮೇಲೆ ಟೈಟ್ಲ್ ಒಂದು ಬದಲು ಮಾಡಿದ್ದು
ಹೌದು. ಹ್ಞೂ ಹಾಂ, ಸಿನಾಪ್ಸಿಸ್ ಸ್ವಲ್ಪ ಚೇಂಜ್ ಮಾಡ್ಕೊಂಡ್ರು ಅಷ್ಟೇ ಅವರು.
ಅಷ್ಟೇನೆ.
ಸರ್ ಈಗ ಮತ್ತೊಂದು ಈಗ ಅದೇ ಗೇರುಸೊಪ್ಪದ ಇದು ಯಾವುದು ನಮ್ಮ ಪಂಪ್ ಸ್ಟೋರೇಜ್ ಬಂದಾಗ ನೀವು ಈಗ ಪ್ರಾಜೆಕ್ಟ್ ನೀವು ಪ್ರತಿಭಟನೆ ಮಾಡಿದ್ರಿ, 1000 ಜನ ಸೇರಿದ್ರು ಗೇರುಸೊಪ್ಪದಲ್ಲೇ ಎಲ್ಲ ಓಕೆ.
ಇದು ಯಾಕೆ
ಆದ್ರೆ ಜನಪ್ರತಿನಿಧಿಗಳು ಮಾತು ಕೇಳ್ತಾರೆ ಅಂದ್ರೆ ನಾವು ನೀವು ಮಾತಾಡೋದಕ್ಕಿಂತ ಜನಪ್ರತಿನಿಧಿಗಳು ಸರ್ಕಾರಕ್ಕೆ ಒತ್ತಡ ತಂದಾಗ ಇಲ್ಲ ನಮ್ಮ ಜಿಲ್ಲೆಗೆ ಇದು ಬೇಡ ಅಂದಾಗ ಅದು ಮಾತು ಕೇಳುವಂತ ಚಾನ್ಸಸ್ ಇರುತ್ತೆ. ಅವ್ರ ಅಭಿಪ್ರಾಯನೇ ಅದು ಅವ್ರ ಅಭಿಪ್ರಾಯನೇ ಬೇರೆ ಇದ್ದಾಗ ಅಥವಾ ಅವ್ರ ಅಭಿಪ್ರಾಯ ಕೇಳಿದ್ರ ಅಂದ್ರೆ ನೀವು ಉತ್ತರ ಕನ್ನಡ ಜಿಲ್ಲೆ 4-5 MLAಗಳ
ಅಲ್ಲ, ಈಗ ಬೇರೆ ಇದ್ದಾಗ ಅಲ್ಲ, ಅಭಿಪ್ರಾಯ ಅಂದ್ರೆ ಇದು ನಮ್ಮಲ್ಲಿ ಪ್ರಜಾಪ್ರಭುತ್ವ ಅನ್ನೋದೊಂದು ಪ್ರಹಸನ ಇದು.
ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲಿ ಪ್ರಜಾಪ್ರಭುತ್ವಕ್ಕೆ ಬೆಲೆನೇ ಇಲ್ಲ.
ಓಕೆ.
ಇದೊಂದು ಪ್ರಹಸನ ಹೇಗೆ ನಡೀತಾ ಇದೆ ಅಂದ್ರೆ, ಪಾರ್ಟಿ ಈಗ ನಮ್ಮಲ್ಲಿ ಉತ್ತರ ಕನ್ನಡದಲ್ಲಿ 6 ಜನರಲ್ಲಿ 4 ಜನ ಇವರು, 4 ಒಂದು 5 ಜನ, ಅವರೊಬ್ರು ಮಾತಾಡೋದಿಲ್ಲ, ಯಾಕೆಂದ್ರೆ ಅವ್ರು ಸರ್ಕಾರದ್ದು.
ಹ್ಮ್ ಹ್ಮ್ ಓಕೆ. ಕಾಂಗ್ರೆಸ್ನವರಿದ್ದಾರೆ. ಹಾ, ಅಲ್ಲ, ನಾನು ಅದೇ ಹೇಳ್ದು, ಈಗ ನಿಮ್ಗೆ ಪ್ರಾಜೆಕ್ಟ್ ಬೇಡ ಅಂದಾಗ ನೀವು ಹೇಳೋದಕ್ಕಿಂತ MLAಗಳು ಹೇಳಿ, ಅಂದ್ರೆ ಇಲ್ಲ ನಿಮ್ ಪ್ರಾಜೆಕ್ಟ್ ಬೇಡ, ನಾವು ಪ್ರಾಜೆಕ್ಟ್ ಮಾಡೋಂಗಿದ್ರೆ ನಾವು ರಾಜೀನಾಮೆ ಕೊಡ್ತೇವೆ ಅನ್ನುವಂತ ಒಂದು ಸರ್ಕಾರದ ಮೇಲೆ ಒತ್ತಡ ಹಾಕಿದ್ರೆ ನೀವು ಸಾವಿರಾರು ಸಾವಿರಾರು ಅಲ್ಲ, ನೀವು ಲಕ್ಷ ಜನ ಸೇರೋಕ್ಕಿಂತ
ಹಾಕೋದಿಲ್ಲ, ಮತ್ತೆ ಇಲ್ಲ. ಯಾಕೆಂದ್ರೆ ಅವರು ಎಲ್ಲರಿಗೂ ಇದರಲ್ಲಿ ಸರ್ಕಾರವನ್ನ ಅಂದ್ರೆ ಪ್ರಜಾಪ್ರಭುತ್ವ ನಾನು ಹೇಳಿದ್ನಲ್ಲ, ಇದೊಂದು ಪ್ರಹಸನ.
ಸರ್ ಅದೇ ನಾನು ಹೇಳಿಕೊಟ್ಟಿದ್ದೆ.
ಹೈಕಮಾಂಡಿಗೆ ಜೈ ಅನ್ನೋದು ಇವರು.
ಈಗ ಸರ್ ನಾನು ಹೇಳಿಕೊಟ್ಟಿದ್ದೆ, ನೀವು ಗೇರ್ಸೊಪ್ಪದಲ್ಲಿ ಸರ್ಕಾರಕ್ಕೆ ಮನವಿ ಮಾಡೋದಕ್ಕಿಂತ ನೀವು MLA ಮನೆ ಮುಂದೆ ಪ್ರತಿಭಟನೆ ಮಾಡಿದ್ರೆ ಅದು ಒಂದು ರೀಚ್ ಆಗ್ತಿತ್ತಂತ, ನೀವು ಹೀಗ್ ಮಾಡಿ ಹೀಗ್ ಮಾಡಿ ಅಂತ.
ಅಲ್ಲ, ನೀವು ಹೇಳೋದು ಸರಿನೇ, ಇದು ಮುಂದಿನ ಹಂತದಲ್ಲಿ ಆಗ್ಬೇಕು.
ಹಾ
ನಿನ್ನೆ ಇದ್ದದ್ದು ಇದು ಸರ್ಕಾರದ
ಹಾ ಅಹವಾಲು, ಸರ್ಕಾರ ಜೊತೆ ಸಂವಾದ.
ಅಹವಾಲು. ಅವ್ರು ಏನಂದ್ರೆ ಅದು ಮೊದ್ಲು ಇರ್ಲಿಲ್ಲ, ಈಗೊಂದು 20 ವರ್ಷದ ಈಚೆಗೆ ಶುರುವಾಗಿದೆ ಅದು.
ಹ್ಮ್ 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 ಹ್ಮ್
ಸರ್ಕಾರ ಇಂಥದ್ದು ಯಾವುದೇ ಯೋಜನೆ ಮಾಡೋದಾದ್ರೆ ಜನರ ಅಹವಾಲು ಕೇಳಬೇಕು ಅಂತ,
ಒಂದು ಅಹವಾಲು ಮಾಡುತ್ತೆ, ಅಭಿಪ್ರಾಯ ಅಭಿಪ್ರಾಯ ಕೇಳುತ್ತೆ. ಹ್ಮ್ ಹ್ಮ್
ಅಭಿಪ್ರಾಯ ಕೇಳಿ ಅಂತ.
ಹ್ಮ್ ಹ್ಮ್
ಅದು ಕೂಡ ಒಂದು ನಾಟಕ ಹೇಗೆ ಮಾಡ್ತಾರೆ.
ಹೌದು ಹೌದು.
ಉತ್ತರ ಕನ್ನಡ ಜಿಲ್ಲೆಯ ಜನರ ಅಭಿಪ್ರಾಯ ಅಲ್ಲಿ ಒಂದು ಸಣ್ಣ ದೇವಸ್ಥಾನದಲ್ಲಿ ಒಂದು ಗೇರುಸೊಪ್ಪ ಮೂಲೆಯಲ್ಲಿ ಇಟ್ಟಿದ್ದಾರೆ.
ಹಾ ಹ್ಮ್ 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 ಹ್ಮ್
ಇಡೀ ಜಿಲ್ಲೆಯ ಜನ ಅಲ್ಲಿ ಹೋಗಿ ಮುಟ್ಲಿಕ್ಕೆ ಸಾಧ್ಯ ಒಂದು, ಅಥವಾ ಅಭಿಪ್ರಾಯ ಒಂದು ನಿನ್ನೆ ಒಂದು 5-6 ಸಾವಿರ ಜನಕ್ಕೂ ಹೆಚ್ಚಿಗೆ ಆಗಿದ್ರು ಅಂತ ಅಂದಾಜು.
ಹೌದು ಹೌದು. ಹಾ ಓಕೆ.
ಅಷ್ಟು ಜನಕ್ಕೆ ಕಷ್ಟದಲ್ಲೇ ಆಯ್ತು ಅಲ್ಲಿ.
ಹೌದು.
ಅಕಸ್ಮಾತ್ ಜನ ಎಚ್ಚರಾಗಿ ಬರೇ ಶರಾವತಿ ಎಡಬಲೆಯ ದಂಡೆಯ ಮನೆಗೆ ಒಬ್ಬರಂತೆ ಹೋಗಿದ್ರು ಇನ್ನೊಂದು 10,000 ಜನ
ಹೋದ್ರು 10 20, ಹೌದು ಹೌದು ಹೌದು, 20,000ಕ್ಕೂ ಜಾಸ್ತಿ ಆಗ್ತಿದ್ರು.
ಆಗ್ತಿದ್ರು. ಅಲ್ಲಿ ನಿಲ್ಲಿಕ್ಕೆ ಅವಕಾಶ ಇದೆಯೋ, ಮಾತಾಡ್ಲಿಕ್ಕೆ ಅವಕಾಶ ಅಂದ್ರೆ ಇದೊಂದು ನಾಟಕ.
ಹೌದು,
ಜನರ ಅಹವಾಲು ಕೇಳುದಿದೆಯೋ ನೀವು?
ನಾವು ಮಾಡಿದ್ದೇವೆ ಅಂತ ಅಷ್ಟೇ.
ನಿಜವಾಗ್ಲೂ ಪಂಚಾಯತ್ ಮಟ್ಟದಲ್ಲಿ ಕೇಳಿ, ಪ್ರತಿ ಪಂಚಾಯತದಲ್ಲಿ ಕೇಳಿ, ಅವರ ಅಭಿಪ್ರಾಯ ಸಂಗ್ರಹಿಸಿ ಮುಂದೆ ನೋಡಿ.
ಹಾ ಹ್ಮ್ ಹೌದು
ಅದನ್ನು ಮಾಡೋದಿಲ್ಲ. ಇದೊಂದು ಮಾಡಿದೆವು ಅಂತ ಅಲ್ಲಿ ಯಾವುದೋ ಕಾನೂನು ಯಾರೋ ಮಾಡಿದ್ದಾರೆ, ಅದಕ್ಕೆ ನಾವು yes we have complied, we have complied with the
ಹೌದು. ಹ್ಮ್ ಹ್ಮ್ okay. People up.
ಅಲ್ಲ the rules, we have complied the rules.
Okay.
ನಾಳೆ ಯಾರೋ ಕೋರ್ಟಿಗೆ ಹೋದ್ರೆ ಜನರ ಅಹವಾಲನ್ನ ಆಲಿಸಿ ಕೇಳಿದ್ದೇವೆ.
ಹೌದು, ನಾವು Okay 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 okay
ಆಮೇಲೆ ಇಲ್ಲಿ ಮೂಲ ನಡೀತಾ ಇರೋದು it is ಬರೇ ಕರಪ್ಷನ್.
okay okay
ಟಾಪ್ನವ್ರದ್ದು ಅಲ್ಲಿ ಟಾಪ್ ಲೆವೆಲ್ ಅಲ್ಲಿ ಕರಪ್ಷನ್ ಆಗಿರೋದು.
okay.
ಅವರಿಗೆ ಮೊದಲೇ ಟೆಂಡರ್, ಗ್ಲೋಬಲ್ ಟೆಂಡರ್ ಎಲ್ಲ ನಾಟಕ ಮಾಡ್ತಾರೆ. ಇದು ಆ ಟೆಂಡರ್ ಯಾವನಿಗೆ ಸಿಗ್ತದ ಸಾವಿರಾರು ಕೋಟಿ ಕೊಟ್ಟಿರ್ತಾನೆ ಅವರಿಗೆ.
ಹ್ಮ್ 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 Okay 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 okay.
ಆದ್ರೆ ಇದು ಮಾತ್ರ ಇಡೀ ಆ ಶರಾವತಿ ಕೊಳ್ಳವನ್ನ ಧ್ವಂಸ ಮಾಡುವ ಒಂದು ಯೋಜನೆ.
ಹ್ಮ್ ಹೌದು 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 ಹೌದು
ಈ ಯೋಜನೆ ಬಂತಂದ್ರೆ ಉಪ್ಪು ನೀರು ಇಲ್ಲಿವರೆಗೆ ಬರ್ತದೆ ನೋಡಿ. ಎರಡೂ ದಂಡೆಯಲ್ಲಿ ಹೊನ್ನಾವರ ತಾಲೂಕಿನ 70% ಜನ ಬದುಕುದೇ ಆ ದಂಡೆಯ ಮೇಲೆ.
ಹ್ಮ್ ಹೌದು ಹೌದು.
ಸಂಪೂರ್ಣ ನೀರಾವರಿ ಇದೆ.
ಪಕ್ಕದ ತೋಟ ಇದೆ, ತೋಟಕ್ಕೆ ನೀರಾಗ್ಲಿ ಎಲ್ಲ.
ಪಕ್ಕದ ಅಲ್ಲ, 10 ಸರ್ಕಾರದ ಮಂಜೂರಾದ ಲಿಫ್ಟ್ ಇರಿಗೇಷನ್ಗಳಿದ್ದಾವೆ. ಅಂದ್ರೆ ಶರಾವತಿ ನೀರನ್ನು ಎತ್ತಿ ಮಾಡುವ ನೀರಾವರಿ ಆಗಿರುವಂತದ್ದು. ಹೊನ್ನಾವರ ಪಟ್ಟಣಕ್ಕೆ ಕುಡಿಯುವ ನೀರು ಶರಾವತಿಯಿಂದ ತಗೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ಮುರುಡೇಶ್ವರಕ್ಕೆ ಅಲ್ಲಿಂದಲೇ ತಗೊಂಡು ಹೋಗ್ತಾ ಇದ್ದಾರೆ. ಮಂಕಿ ಅಂತ ಒಂದು ದೊಡ್ಡ ಊರಿದೆ, 10-20 ಸಾವಿರ ಜನಸಂಖ್ಯೆದು, ಅಲ್ಲಿಗೂ ಹೋಗ್ತಾ ಇದೆ. ಎಲ್ಲವೂ ಶರಾವತಿಯ ಮೇಲೆ ಅವಲಂಬಿತ ಕುಡಿಯುವ ನೀರಿನ ಯೋಜನೆಗಳಿವು. ಅವೆಲ್ಲವೂ ಉಪ್ಪು ನೀರು ಬಂದ್ರೆ ಎಂತ ಕುಡಿತಾರೆ ಅವರು?
ಹೌದು, ಉಪ್ಪು ನೀರು ಬಂದ್ರೆ ಎಂತ ಕುಡ್ಲಿಕ್ಕೆ ಆಗಲ್ಲ. ಡೌನ್ ಆಯ್ತಂದ್ರೆ ಉಪ್ಪು ನೀರು ಬಂದೇ ಬರುತ್ತೆ,
ಬಂದೇ ಬರುತ್ತದೆ. ಇದು ಇಷ್ಟು ಸಹಜವಾದ ಒಂದು. ಆಮೇಲೆ ಪರಿಸರದ ಮೇಲೆ ಪರಿಣಾಮ, ಪರಿಸರದ ಅದು ಎಂತಹ ಒಂದು ವಿಶಿಷ್ಟ ಪರಿಸರ ಅಂದ್ರೆ, ಹಿಂದೆ ಅಧ್ಯಯನ ಮಾಡಿದಾಗ it has reached its climatic climax. Climatic climax reach ಆಗಿದೆ ಅಂದ್ರೆ ಅರ್ಥ ಅಲ್ಲಿ ಈ ಬಯೋಡೈವರ್ಸಿಟಿ ಮತ್ತು ಏನೊಂದು ಸ್ಥಳೀಯ ಸಸ್ಯಗಳ ಬೆಳವಣಿಗೆ ಇದೆಯಲ್ಲ, ಅದು ಅತ್ಯುತ್ತಮವಾಗಿ ಆಗಿದೆ.
ಹೌದು.
ಅಂಥದ್ದು ಪರಿಸ್ಥಿತಿ ನಿರ್ಮಾಣ ಆಗ್ಲಿಕ್ಕೆ ಕನಿಷ್ಠ 3 ರಿಂದ 4 ಲಕ್ಷ ವರ್ಷಗಳು ಬೇಕು. ಇದು ತಜ್ಞರು ಹೇಳೋದು, ನಾವು ಹೇಳೋದಲ್ಲ. ಅಂದ್ರೆ ಅಷ್ಟು ವರ್ಷಗಳ ಕಾಲ ಅದು ಯಾರದೇ ಇದು ಆಗಿರೋದ್ರಿಂದ, ಕಾಲ್ತುಳಿತಕ್ಕೋ ಅಥವಾ ಹಸ್ತಕ್ಷೇಪಕ್ಕೋ ಒಳಗಾಗದೆ ಇರುವುದರಿಂದ ಅಂತಹ ಒಂದು ಉತ್ತಮ ಪರಿಸರ ನಿರ್ಮಾಣ ಆಗಿದೆ.
ಯಾರು ಅಲ್ಲಿ ಬಂದು ಕಡ್ಡಿ ಅಡ್ಲಾಡ್ಸಿಲ್ಲ, ಏನು ಮಾಡಿಲ್ಲ,
ಮಾಡ್ಲಿಕ್ಕಾಗೋದಿಲ್ಲ. ಇವ್ರು ಈಗ ಅಲ್ಲೇ ಆ ಕೊಳ್ಳದಲ್ಲೇ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಕೇಳಿದ್ರೆ ಅಲ್ಲಿ ಗುಡ್ಡ ಕುಸಿತ ಆಗುದಿಲ್ಲ ಅಂತಾರೆ. ಆ ರಸ್ತೆಯಲ್ಲಿ ಓಡಾಡುವ ಪ್ರತಿಯೊಬ್ಬರೂ ಕಾಣ್ತಾರೆ ಪ್ರತಿ ವರ್ಷ ಮಳೆಗಾಲದಲ್ಲಿ. ಮಾವಿನ ಗುಂಡಿಯಿಂದ ಗೇರ್ಸೊಪ್ಪವರೆಗೆ ಹೆಚ್ಚು ಕಡಿಮೆ ಶರಾವತಿಯ ನದಿಯ ಗುಂಟ ಅಂದ್ರೆ ಆ ಗುಡ್ಡದ ಮೇಲೆ ರಸ್ತೆ ಇದೆ. ಬೆಂಗಳೂರು ಹೊನ್ನಾವರ ರಾಷ್ಟ್ರೀಯ ಹೆದ್ದಾರಿ ಅದು.
ಹೌದೌದು.
ಅಲ್ಲಿ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕ ಮತ್ತು ನದಿಯ ಆಚೆ ದಂಡ ಒಂದಲ್ಲ ಒಂದು ಕಡೆಯಲ್ಲಿ ಗುಡ್ಡ ಕುಸಿತ ಆಗಿರೋದು ಸಾಮಾನ್ಯ ಅಲ್ಲಿ ಓಡಾಡುವವರಿಗೆ ಎಲ್ರಿಗೂ ಕಾಣುತ್ತದೆ. ಇದರ ಹೊರತಾಗಿ ರಾಷ್ಟ್ರೀಯ ಹೆದ್ದಾರಿಯವರು ಅಲ್ಲಲ್ಲಿ ಫಲಕಗಳನ್ನ ಹಾಕಿದ್ದಾರೆ. ಭೂಕುಸಿತ ವಲಯ ಎಚ್ಚರ, ಅಂದ್ರೆ ಡ್ರೈವರ್ಸ್ಗೆ
ಹೌದು, ಹೌದೌದೌದು
ಭೂಕುಸಿತ ವಲಯ ಎಚ್ಚರ ಅಂತ ಬೋರ್ಡ್ ಹಾಕಿದ್ದಾರೆ. ಹಾಗಿದ್ರೆ ಅವರಿಗೆ ತಲೆ ಕೆಟ್ಟು ಬೋರ್ಡ್ ಹಾಕಿದ್ದಾರೆ ಅಲ್ಲಿ?
ಸರ್ಕಾರನೇ ಹಾಕಿದ್ದದು,
ಸರ್ಕಾರನೇ ಹಾಕಿದ್ದು. ಇವರು ಭೂಕುಸಿತ ಆಗುದಿಲ್ಲ ಅಂತಾರೆ. ಒಂದು ನೂರಾರು ಅಥವಾ ಸಾವಿರ ವಾಹನ ಓಡಾಡುವುದ್ರಿಂದನೇ ಅಷ್ಟು ಭೂಕುಸಿತದ ಭಯ ಇರಬೇಕಾದ್ರೆ
ಸುರಂಗ ಮಾರ್ಗದಲ್ಲಿ ವೈಬ್ರೇಷನ್ ಆಗಿ ಏನಾಗಬಹುದು ಮುಂದೆ?
ಏನಾಗಬಹುದು ಯೋಚನೆ ಅವ್ರಿಗೆ ಯಾವುದು ಬೇಕಾಗಿಲ್ಲ. ನಮ್ಮ ರಾಜಕಾರಣಿಗಳಿಗೆ ದುಡ್ಡು, ಪಕ್ಷ ರಾಜಕಾರಣದ ದುರಂತ ಅಂತ ಹೇಳಿದ್ರೆ ಹೈಕಮಾಂಡಿನ ವಿರುದ್ಧ ಅಥವಾ ನಾಯಕರ ವಿರುದ್ಧ ಮಾತಾಡುವ ನೈತಿಕತೆ ಒಬ್ಬನಿಗೂ ಇಲ್ಲ. ಈ ಮಂಕಾಳು ವೈದ್ಯ ಅವರು ಅದೇ ಕ್ಷೇತ್ರದ ಶಾಸಕರು, ಮಂತ್ರಿಗಳು, ಮನಸ್ಸು ಮಾಡಿ ತಡಿಬಹುದಿತ್ತು.
ಹೌದು ಸರ್. ಈಗ ಈಗ ನಂದು ಈಗ ನಂದು ಹೌದು, ನಂದು ಎರಡು ಕ್ವಶನ್.
ಅಂದ್ರೆ ಆ ದಂಡೆನೇ ಅವ್ರ ಕ್ಷೇತ್ರ, ಎರಡು
ಈಗ ಒಂದು, ಅಲ್ಲಿ ರೇರ್ ಸ್ಪೀಸೀಸ್ ಲೈಕ್ ಸಿಂಗಳಿಕ ಎನ್ನುವಂತ ಪ್ರಾಣಿ ಕೂಡ ಅಲ್ಲಿ ಪ್ರಾಣಿ ಇದೆ, ಅದು ಭಯಪಟ್ಟು ಅಂದ್ರೆ ಇಂಥ ಪ್ರಾಜೆಕ್ಟ್ ಆದ್ರೆ ಅದು ಕೂಡ ನಾಶವಾಗುವಂತ ಸ್ಥಿತಿಗೆ ಬರುತ್ತೆ ಅಂತ ಒಂದು.
ಪ್ರಾಣಿ ಇದೆ ಅಲ್ಲಿ. ಹೌದು, ಇವು ಅಲ್ಲಿಯ ಹಲವಾರು, ನಾನು ಹೇಳಿದ್ನಲ್ಲ, ಕ್ಲೈಮೆಟಿಕ್ ಕ್ಲೈಮ್ಯಾಕ್ಸ್ ರೀಚ್ ಆಗಿದೆ ಅಂದ್ರೆ ಮೈಕ್ರೋ ಆರ್ಗ್ಯಾನಿಸಮ್ಸ್ ಇಂದ ಹಿಡಿದು ಚಿಕ್ಕದ್ದು ಅಲ್ಲಿಗೆ ಫಂಗೈ ಇಂಥವೆಲ್ಲ ಇರ್ತಾವಲ್ಲ, ಅವು ಕೂಡ ವಿಶಿಷ್ಟವಾಗಿ ಬೆಳೆದಿರ್ತವೆ ಅಲ್ಲಿ.
ಹೌದು ಹೌದು ಹೌದೌದು
ಗಿಡ ಮರಗಳು, ಈಗ ರಾಮಪತ್ರಿ ಅಂತಾರೆ, ಜಡ್ಡಿ ರಾಮಪತ್ರಿ ಅಂತಾರೆ, ಇಂಥದ್ದು ಎಷ್ಟೋ ವಿಶಿಷ್ಟ ಗಿಡಗಳು.
ಹೌದೌದು ಹೌದೌದು.
ಆಮೇಲೆ ಈ ಸಿಂಗಲ್ ಅದಕ್ಕೆ ಲಯನ್ ಟೇಲ್ಡ್ ಮೆಕಕ್ ಅಂದ್ರೆ ಈ ಸಿಂಹ ಬಾಲ, ಅದ್ರ ಆ ಬಾಲನೇ ಆಗ್ತಾ ಇರ್ತದೆ ಸಿಂಗಳಿಕ ಅಂತ.
ಹ್ಮ್ ಹ್ಮ್ ಹ್ಮ್. ಹಾ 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 ಹಾ. ಹ್ಮ್ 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 ಹ್ಮ್
ಅಂತಹ ಮಂಗಗಳು ಇಟ್ಕೊಳ್ಳುವ ನಮ್ಮ ರಾಜಕಾರಣಿಗೆ ಅವೆಲ್ಲ ನಗಣ್ಯ, ಅವೆಲ್ಲ ಹೋದ್ರಷ್ಟು ಬಿಟ್ರಷ್ಟು, ಅವೇನು ವೋಟ್ ಹಾಕುವ ಅಲ್ಲವಲ್ಲ, ವೋಟ್ ಹಾಕ್ಲಿಕ್ಕೆ ಬರುವಂತವಲ್ಲ ಮರ ಗಿಡಗಳು ಸಿಂಗಳಿಕನೋ ಇವ್ರಿಗೆ ವೋಟ್ ಕೊಡ್ಲಿಕ್ಕೆ ಬರೋದಿಲ್ಲ.
ಹ್ಮ್ ಹ್ಮ್. ಹೌದು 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 ಹೌದೌದು. ಆ ಪ್ರಾಣಿಗಳು.
ಆದ್ರೆ ವೋಟ್ ಕೊಡುವವರ ಜೀವನ ನಷ್ಟ ಆಗ್ತಾ ಇದೆಯಲ್ಲ,
ಹೌದೌದು
ಅದನ್ನೇ ಯಾಕೆ ನೋಡೋದಿಲ್ಲ ನೀವು?
ಹೌದು. ಈಗ ಹೌದು ಸರ್, ಈಗ ನೆಕ್ಸ್ಟ್ ಪ್ಲಾನ್ ಏನಂತಂದ್ರೆ, ಈಗ ನೀವು ಈಗ ಸಾವಿರಾರು ಜನ ಅಹವಾಲನ್ನ ಕೊಟ್ಟಿದ್ರಿ, ಓಕೆ, ನೆಕ್ಸ್ಟ್ ಪ್ರತಿಭಟನೆ ನೀವು MLA ಮನೆ ಮುಂದೆ ಮಾಡ್ತೀರಾ ಅಥವಾ?
ಅದನ್ನ ಪ್ರತಿಭಟನೆಯಲ್ಲಿ ಅಲ್ಲ, ಪ್ರತಿಭಟನೆಯಲ್ಲಿ ಈಗ ಮುಂದೆ ಹಲವಾರು ಎಲ್ಲ ಹೊಸಬರು ಬಂದಿದ್ದಾರೆ. ಈಗ ನಾವೆಲ್ಲ ವಯಸ್ಸಾದವರು, ಆದ್ರೂ ಆ ಹಳೆಯ ಏನೊಂದು ಜೋಶ್ ಇದೆ ಅದಕ್ಕೆ ವಯಸ್ಸಾಗಿಲ್ಲ.
ಹ್ಮ್ ಹ್ಮ್. ಹೌದೌದು. ಹ್ಮ್ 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 ಹ್ಮ್. ಹೌದು.
ಪರಿಸರ ರಕ್ಷಣೆಯ ಜೋಶಿಗೆ ವಯಸ್ಸಾಗಿಲ್ಲ, ದೇಹಕ್ಕಾಗಿದೆ ಇರ್ಲಿ.
ಓಕೆ.
ಆದ್ರೆ ನಾವೀಗ ಹೊಸಬರನ್ನು ಕೂಡಿಕೊಂಡು
ಹ್ಮ್ ಹ್ಮ್ ಹ್ಮ್.
ಇದಕ್ಕೆ ಕಾನೂನಾತ್ಮಕ ಮತ್ತು ನೀವು ಹೇಳಿದ ಪದ್ಧತಿ ಇದೆಯಲ್ಲ, ಇಲ್ಲಿ ಹೋಗಿ ಆ MLAಗಳ ಮನೆ ಎದುರು
ಹೌದು. ಹ್ಮ್ ಹ್ಮ್. ಹೌದು, ಅಂದ್ರೆ ಪ್ರತಿ ರೋಷಾವೇಶವಾಗಲ್ಲ, ನೀವು ಮನೆ ಮುಂದೆ ಹೋಗಿ ನೀವು ಹೀಗೆ ಮಾಡಿ, ನೀವು ಹೀಗೆ ಡೈರೆಕ್ಟ್ ಮಾಡಿ ನಿಮ್ಮ ಒಂದು.
ಅಲ್ಲಿ ಡೈರೆಕ್ಟ್ ಮಾಡಿ ಇದನ್ನ.
ಹೌದು
ನಿಮ್ಮದೇ ವೋಟ್ ಬ್ಯಾಂಕ್ ಇರೋದಿಲ್ಲಿ.
ಹೌದು.
ಅದೇನಾಗಿದೆ ಈಗ ಕಾಂಗ್ರೆಸ್ನವ್ರು ಮಾಡಿದ್ರಿಂದ ಬಿಜೆಪಿ ಅವರು ಅಷ್ಟು ಜನ ವಿರೋಧ, ಕಾಂಗ್ರೆಸ್ನವರು ಒಬ್ಬರದು ಇಲ್ಲ.
ಹಾ, ಇಲ್ಲ ಸಪೋರ್ಟ್ ಮಾಡ್ತಿದ್ದಾರೆ ಅಂದ್ರೆ ತಮ್ಮ MLAಗೆ ತೊಂದರೆ ಆಗತ್ತಂತ.
MLAಗೆ ಅಲ್ಲಿ ಮೇಲಿಂದ ಮಿನಿಸ್ಟ್ರು ಏನೋ ಒಂದು ಕೊಡದೆ ಇದ್ದು ಬಿಟ್ರೆ CM ಬೇಡ ಅಂದ್ರೆ ಇದು DCM project ಇದು.
ಹೌದೌದು. ಬೇಡ. ಹಾ, ಹೌದು, ಗೊತ್ತಾಯ್ತು ಗೊತ್ತಾಯ್ತು.
ಮತ್ತು ವಿದ್ಯುತ್ ಮಂತ್ರಿ ಏನಿದ್ದಾರೆ CM ನ ಬಲಗೈಯವರು, ಅವರಿಬ್ಬರು ಸೇರ್ ಮಾಡಿದಾಗ ನಾವು ಅವ್ರನ್ನ ಹೇಗಪ್ಪ ವಿರೋಧ ಮಾಡೋದು?
ಹೌದೌದು
ಜನ ಬೇಕಾಗಿಲ್ಲ ಇವರಿಗೆ.
ಹೌದು. ನಾವು ಆಸ್ಪತ್ರೆ ಬೇಕಂತ ಅಹವಾಲು ಕೊಟ್ರೆ ಇವರು ಆಸ್ಪತ್ರೆ 1,000 ಕೋಟಿ ಆಗ್ತಿತ್ತು, 500 ಕೋಟಿ ಆಗ್ತಿತ್ತು.
ಉತ್ತರಕ್ಕೆ
ಆದ್ರೆ ಇವರು 10,000 ಕೋಟಿಯ ಪ್ರಾಜೆಕ್ಟ್ ಅಂತ ತಂದಿದ್ದಾರೆ ಇಲ್ಲಿ.
ಅಲ್ಲ ಕೇಳಿದ್ರೆ 2000 ಮೆಗಾವ್ಯಾಟ್ ವಿದ್ಯುತ್ ಸ್ವಾಮಿ, ಅದೇ 2000 ಮೆಗಾವ್ಯಾಟ್ ವಿದ್ಯುತ್ ಒಂದು ಚೂರು ಸೌರ ನಿಮ್ದೇನು ರೂಲ್ಸ್ ಇದೆ ಸೌರಶಕ್ತಿದು, ಅದನ್ನ ಚೂರು ಜನಪರವಾಗಿ ಬದಲು ಮಾಡ್ಬಿಟ್ರೆ ಪ್ರತಿಯೊಂದು ಮನೆ ಮೇಲೂ ಸೌರಶಕ್ತಿ ಹಾಕೊಳ್ತಾನೆ.
ಹೌದು. ಹ್ಮ್ ಹ್ಮ್. ಹೌದು ಹೌದು
ಬೇಸಿಗೆ ನಮಗೆ ನೀರು ಬೇಸಿಗೆಯಲ್ಲಿ ಬೇಕಾಗಿರೋದು, ತೋಟಕ್ಕಿರ್ಬೋದು ಗದ್ದೆಗಿರ್ಬೋದು.
ಹೌದು ಹೌದು. ಮಳೆಗೆ ಬೇಡ ಬೇಡ.
ಬೇಡವೇ ಬೇಡ.
ಹೌದು
ಅದಷ್ಟು ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಅಷ್ಟು ಬಿಸಿಲಿದೆ.
ಹೌದು
ಅವ್ರವ್ರ ಮನೆ ಮೇಲೆ ಹಾಕೊಳ್ತಾರೆ ಅವರು. ಇವರ ಹುಚ್ಚು ಕಾನೂನುಗಳಿಂದಾಗಿ ಸ್ವಲ್ಪ ಕಷ್ಟ ಬಿಟ್ರೆ ಅಲ್ಲೇ ಇದ್ರೆ ಅವ್ರವ್ರು ಹಾಕೊಂಡು ಅವ್ರವ್ರ ಪಂಪ್ ಹಾಕೊಂಡು ನಡೆಸ್ತಾರೆ.
ಹೌದು ಹೌದೌದು ಹೌದು
ಅದನ್ನು ಮಾಡ್ಲಿಕ್ಕೆ ಇವರಿಗೆ ಇಚ್ಛಾಶಕ್ತಿ ಇಲ್ಲ. ಯಾಕೆ ಇಲ್ಲ ಕೇಳಿದ್ರೆ ಅದು ಸಾವಿರಾರು ಕೋಟಿಯ ಯೋಜನೆ ಅಲ್ಲ, ಕಮಿಷನ್ ಬರೋದಿಲ್ಲ ಅದರಲ್ಲಿ.
ಹೌದು. ಹ್ಮ್. ಇರು ರೋಡ್ ಸರಿ ಮಾಡಂದ್ರೆ ರೋಡ್ ಸರಿ ಮಾಡಲ್ಲ.
ಯಾವುದಕ್ಕೂ ಇವರಿಗೆ ಆಸಕ್ತಿಗಿಂತ ಇಂತಹ ಯೋಜನೆಗಳೇ. ಅದರ ಜೊತೆಗೆ ಇನ್ನೊಂದು ಘಟ್ಟದ ಮೇಲೆ ತರ್ತಾ ಇದ್ದಾರಲ್ಲ, ಬೇಡ್ತಿ ವರದ ಜೋಡಣೆ.
ಹಾ, ಹೌದು. ಹ್ಮ್ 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 ಹ್ಮ್.
ಇದು ಹಿಂದೆ ಒಂದು 15-20 ವರ್ಷದ ಹಿಂದೆ ಬಂದಾಗ 2000ನೇ ಇಸ್ವಿಯಲ್ಲಿ ತೀವ್ರವಾದ ವಿರೋಧ ಆಗಿ 98ರಿಂದ 2000ದ ನಡುವೆ ಯಾಕೆ ಮಾಡಬಾರದು ಮತ್ತು ಇಲ್ಲಿ ಒಂದು ಯೋಜನೆ ಕೂಡ ನಾವು ಆವಾಗ ಸರ್ಕಾರಕ್ಕೆ ಕೊಟ್ಟಿದ್ದೇವೆ.
ಬೇಡ್ತೀವಿ. ಹ್ಮ್ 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 ಹ್ಮ್.
ಇಲ್ಲಿಯ ನದಿಯ ನೀರನ್ನು ಬಳಸಿ, ಇವ್ರದ್ದು ಒಂದು ಭಾಷಣ ಇರ್ತದೆ, ವ್ಯರ್ಥವಾಗಿ ಹರಿದು ಹೋಗ್ತದೆ, ಸಮುದ್ರ ಸೇರ್ತದೆ ಅಂತ.
ಓ, ಹಾ, ಹೌದು ಹೌದೌದು, ಅದು ಮೇನ್ ಅಜೆಂಡಾ ಅವ್ರದ್ದು.
ಅದು ಹುಚ್ಚುತನ, ಅದು ವ್ಯರ್ಥವಾಗಿ ಹೋಗೋದಿಲ್ಲ ಪ್ರಕೃತಿಯಲ್ಲಿ.
ಹೌದು
ಅಲ್ಲಿ ಸಮುದ್ರದಲ್ಲಿ ಮೀನು ಬದುಕಬೇಕು ಅಂದ್ರೆ ಈ ನೀರು ಹೋಗಬೇಕು ಮಳೆಗಾಲದ್ದು, ಅದರ ಆಹಾರ ಸಿಗೋದೇ ಆವಾಗ ಆ ಮೀನಿಗೆ,
ಹೌದೌದು ಹೌದು. ಇಲ್ಲಿಂದ ಎಲ್ಲ, ಹೌದು, ಇಲ್ಲಿಂದ ಒಳ್ಳೆ ಪೋಷಕಾಂಶಗಳು ಹೋಗಿ ಅದು ತಿನ್ಬೇಕು, ಅವಾಗ ಅದು ವೃದ್ಧಿ ಆಗತ್ತೆ.
ಅದು ತಿನ್ಬೇಕು.
ಹೌದು
ಇದು ವ್ಯರ್ಥವಾಗಿ ಹರಿದು ಹೋಗುದು, ಇಂಥದೆಲ್ಲ ಭಾಷಣಗಳಿರ್ತವೆ ಇರ್ಲಿ.
ಹೌದೌದು.
ಆದ್ರೆ ಈ ನೀರನ್ನ ಬಳಸಿ ನಮ್ಮ ಗುಡ್ಡಗಳನ್ನ, ಬೋಳು ಗುಡ್ಡಗಳನ್ನ ಯಾವ ರೀತಿ ಹಸಿರು ಮಾಡಿಸಬಹುದು, ಅದರಿಂದ ಎಷ್ಟು ಉದ್ಯೋಗ ಸೃಷ್ಟಿ ಆಗ್ತದೆ ಇಲ್ಲಿ, ಇವೆಲ್ಲ ಲೆಕ್ಕವನ್ನ 1999ರಲ್ಲಿ ಕೊಟ್ಟಿದ್ದಾರೆ
ಹ್ಮ್. ಓಕೆ ಓಕೆ.
ಆವಾಗ್ಲೇನೆ. ಅದ್ರ ಬಗ್ಗೆ ಎಲ್ಲ ಅವ್ರಿಗೆ ಕಾಳಜಿ ಇಲ್ಲ, ಯಾಕೆಂದ್ರೆ ಅವೆಲ್ಲ ಚಿಕ್ಕ ಪುಟ್ಟ ಯೋಜನೆಗಳು, ಯಾವುದೂ ದೊಡ್ಡದಲ್ಲ.
ಹ್ಮ್ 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 ಹ್ಮ್.
ಇದೇ HK Patil ನೀರಾವರಿ ಮಂತ್ರಿ ಕೂಡ ಇದ್ರು ಅವಾಗ ಯಾವಾಗಲೂ.
ಓಕೆ. ಹಾಂ, ಹ್ಮ್ ಹ್ಮ್.
ಅವ್ರ ಕೈಗೂ ಆ ಯೋಜನೆಯನ್ನ ಕೊಟ್ಟು ಒಂದು ಪೈಲಟ್ ಪ್ರಾಜೆಕ್ಟ್ ಮಾಡೋದಕ್ಕೆ ರೆಡಿ ಆಗಿದ್ರು ಅವರು.
ಓಕೆ. ಹ್ಮ್ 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 ಹ್ಮ್.
ಅಂದ್ರೆ ಈಗ ನಾವು ಹೇಳಿದ ಪ್ರಕಾರ ಈ ನದಿಯ ನೀರು ಮೇಲಿನಿಂದ, ಘಟ್ಟದ ಮೇಲಿನಿಂದ ಕೆಳಗಿಳಿತವಲ್ಲ, ಆವಾಗ ಆ ಇಳಿಜಾರಿನ ಗುಡ್ಡಗಳನ್ನ ನಾವು ಯಾವ ರೀತಿ ಬಳಸಬಹುದು ಅನ್ನೋದಕ್ಕೆ ಒಂದು
ಓಕೆ. ಹೌದೌದು. ಒಂದು ಪೈಲಟ್ ಪ್ರಾಜೆಕ್ಟ್. ಹಾಂ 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 ಹಾಂ.
ಪೈಲಟ್ ಪ್ರಾಜೆಕ್ಟ್ ಮಾಡಿ, ಆಮೇಲೆ ನಮ್ಮದು ಕನಸಿರ್ಬಹುದು ಅಥವಾ ನಮ್ಮದು ಅವಾಸ್ತವಿಕತೆ ಇರ್ಬೋದು, ಒಂದು ಮಾಡಿದ್ರಲ್ವ ಗೊತ್ತಾಗೋದು.
ಹ್ಮ್. Okay okay. ಹೌದು ಹೌದು ಹೌದು.
ಅವರು ಮಾಡೋದಕ್ಕೆ ರೆಡಿ ಆಗಿದ್ರು ಆ ಕಾಲದಲ್ಲಿ.
ಹ್ಮ್ ಹ್ಮ್.
ಕೊನೆಗೆ ಅವ್ರ ಸರ್ಕಾರ ಹೋಯ್ತು, ಅಲ್ಲಿಗೆ ಬಿಟ್ಟು ಹೋಯ್ತು.
Okay okay okay.
ಈಗ ಅಂಥವರೇ ಇದ್ದಾರೆ.
ಹೌದು
ಆದ್ರೆ ಈಗ ಎಲ್ಲರೂ ಅಧಿಕಾರ, ಕಾಲ ಬದಲಾಗಿದೆ.
ಹೌದು.
ಈಗ ಜೀವನದ ಗುರಿ ಅಂದ್ರೆ ಹಣ ಮತ್ತು ಅಧಿಕಾರ
ಹ್ಮ್. ಅಧಿಕಾರ, ಹಣ ಅಷ್ಟೇ.
ಅಷ್ಟೇ. ಅದರಿಂದ ಆಗಿದೆ. ಜನ ಎಚ್ಚೆತ್ಕೊಂಡ್ರೆ ಖಂಡಿತಕ್ಕೂ ಈ ಯೋಜನೆ ನಿಲ್ಲಿಸ್ಲಿಕ್ಕಾಗ್ತದೆ ರಾಜು ಅವರೇ.
ಹ್ಮ್ ಹ್ಮ್ ಹ್ಮ್. Okay okay okay.